ನೀವು ಸ್ಪರ್ಧಾತ್ಮಕ ಪರೀಕ್ಷೆಗೆ ಬರೀತಾ ಇರುವವರು, ನಿಮಗೆ ಪ್ರತಿರೋಧ ಅಂತ ಅನ್ನುವಂತಹ ಪದ ಬಂದು ಪ್ರಶ್ನೆಗಳು ಬಂದಾಗ ಅದು ವಿದ್ಯುತ್ ಪಾಠಕ್ಕೆ ಸಂಬಂಧಿಸಿದ್ದು ಅನ್ನೋದು ನೆನಪಿರಲಿ. ಎರಡನೇದಾಗಿ, ಈ ಪ್ರತಿರೋಧ ಹೆಚ್ಚು ಇದ್ದಾಗ ತಂತಿ ಹೆಚ್ಚು ಕಾಯ್ತದೆ, ಬಿಸಿ ಆಗ್ತದೆ. ಅಂದರೆ ಇಸ್ತ್ರಿ ಪೆಟ್ಟಿಗೆಯಲ್ಲಿ ಪ್ರತಿರೋಧ ಜಾಸ್ತಿ ಇದ್ದ ತಂತಿ ಬೇಕಾಗ್ತದೆ. ಬಲ್ಬಿನ ಒಳಗಡೆಗೆ ಪ್ರತಿರೋಧ ಜಾಸ್ತಿ ಇದ್ದದ್ದು ಬೇಕಾಗ್ತದೆ. ಆದರೆ ತಂತಿಯಲ್ಲಿ ವಿದ್ಯುತ್ ಹರಿಯುವಾಗ ಪ್ರತಿರೋಧ ಕಡಿಮೆ ಇದ್ದಂತಹ ತಂತಿ ಬೇಕಾಗ್ತದೆ. ಸರಾಗವಾಗಿ ವಿದ್ಯುತ್ ಹಾದು ಹೋಗಬೇಕು. ಅಂದರೆ ಇಲೆಕ್ಟ್ರಾನ್ಗಳ ಹರಿಯುವಿಕೆಯನ್ನು ನಾವು ವಿದ್ಯುತ್ ಹೋಗುವಂಥದ್ದು ಅಥವಾ ಕರೆಂಟು, ವಿದ್ಯುತ್ ಅಂತೆಲ್ಲ ಶಬ್ದ ಬಳಸೋದು ಅಲ್ವಾ? ಈ ಇಲೆಕ್ಟ್ರಾನ್ಗಳು ಹಾದು ಹೋಗುವಾಗ ಆ ವಾಹಕ ತಂತಿಯಲ್ಲಿರುವಂತಹ ಅಣು ಅಥವಾ ಪರಮಾಣುಗಳು ಅಡ್ಡಿ ಮಾಡ್ತವಲ್ಲ, ಅದನ್ನು ನಾವು ಪ್ರತಿರೋಧ ಅಂತ ಕರೆಯುವುದು. ಅಂದರೆ ಸರಾಗವಾಗಿ ಹಾದು ಹೋದರೆ ಪ್ರತಿರೋಧ ಕಡಿಮೆ, ಸರಾಗವಾಗಿ ಹಾದು ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಥವಾ ಅದರ ತಂತಿಯ ಉದ್ದ ಜಾಸ್ತಿ ಇದ್ದಾಗ ಅದಕ್ಕೆ ಹೋಗಲಿಕ್ಕೆ ಜಾಸ್ತಿ ಸಮಯ ಬೇಕು. ಇಂತಹ ಸಂದರ್ಭದಲ್ಲಿ ಪ್ರತಿರೋಧ ಜಾಸ್ತಿ ಅಂತ ಲೆಕ್ಕ. ಹಾಗಾಗಿ ಈ ಪ್ರತಿರೋಧಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಆಗಿ ನಿಮಗೆ ಬರುವಂಥದ್ದು. ನಾನು ಪ್ರತಿರೋಧದ ಬಗ್ಗೆ ಈಗಾಗಲೇ ಒಂದು ಸಣ್ಣ ಶಾರ್ಟನ್ನು ಹಾಕಿದ್ದೇನೆ. ವಿದ್ಯುತ್ ಪಾಠದಲ್ಲಿಯೂ ನಾನು ಇದರ ಬಗ್ಗೆ ಚೆನ್ನಾಗಿ ವಿವರಣೆಯನ್ನು ಕೊಟ್ಟಿದ್ದೇನೆ. ಓಮನ ನಿಯಮದ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದೇನೆ. ಹಾಗಾಗಿ ವಿದ್ಯುತ್ ಪಾಠವನ್ನು ಖಂಡಿತವಾಗಿ ನೋಡಿಕೊಳ್ಳಿ. ತುಂಬ ಬೇಸಿಕ್ ಆದಂತಹ ವಿಷಯಗಳನ್ನು ನೀವು ಖಂಡಿತವಾಗಿ ಪರೀಕ್ಷೆಯಲ್ಲಿ ನಿರೀಕ್ಷೆ ಮಾಡುವಂತಹ ವಿಷಯಗಳು ಅದರಲ್ಲಿ ಇದೆ. ಓಕೆ, ನೋಡಿಕೊಳ್ಳಿ.